ನಿಜವಾಗ್ಲೂ ಕೇಳ್ಕೊ ಬರ್ತೀಯಾ? ಹಾಂ, ಏನಂತ ಕೇಳ್ತೇಳು?
ಚಿಕ್ಕ ಆಗ್ತೀರಾ ಅಂತೀನಿ.
ಹಾಂ, ಅವಾಗ ಏನು ಚಿಕ್ಕಿ ಅಂದರೆ?
ನೀವೇ ಅಂತೀನಿ.
ಹಾಂ, ಅದು ಏನು ಚಿಕ್ಕಿ ಆಗ್ತೀರಾ ಅಂತ ಕೇಳಿದ್ರೆ?
ಚಿಕ್ಕ ಮಜಾ ಆಗ್ತೀರಾ ಅಂತ.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ.
ಹಿಂಗೆ ಕೇಳ್ತೀಯಾ?
ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Last ವಿಡಿಯೋದಲ್ಲಿ ನನ್ನ ಗಾಡಿನ ನಿಮಗೆ ತೋರಿಸಿದ್ದೆ, ಬಟ್ ಕತ್ಲಾಗಿದ್ರಿಂದ ಬೈಕ್ ರಿವೀಲ್ ಮಾಡಿದಾಗ ನಿಮ್ಗೆ ಅಷ್ಟು ಚೆನ್ನಾಗಿ ಕಾಣಿಸಿಲ್ಲ ಅನಿಸುತ್ತೆ.
ಆಯಿತು, ಆಮೇಲೆ?
ಸೊ ಅದಕ್ಕೆ ಈ ವಿಡಿಯೋದಲ್ಲಿ ನಿಮಗೆ ಪೂರ್ತಿ ನನ್ನ ಗಾಡಿನ ತೋರಿಸ್ತೀನಿ. ಹಾಗೆ ಇವತ್ತು ನಂದಿ ಬೆಟ್ಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ನಮ್ಮ ಅಣ್ಣ ಅತ್ತಿಗೆ ನಂದಿ ಬೆಟ್ಟಕ್ಕೆ ಹೋಗೋಣ ಅಂತ ಕಾಲ್ ಮಾಡಿದರು. ಸೊ ನಾನು ಡ್ಯೂಟಿ ಮುಗಿಸ್ಕೊಂಡು ಶನಿವಾರ ನೈಟೇ ಬಂದೆ, ಮನೆಗೆ ಬಂದೆ. ಬೆಳಿಗ್ಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿ 4 ಗಂಟೆಗೆ ಹೋಗೋಣ ಅಂತೆಲ್ಲ ಹೇಳಿದರು. 4 ಗಂಟೆಗೆ ಇಲ್ಲಿಂದ ಹೊರಡಬೇಕು ಅಂದರೆ ನಾವು ಮಿನಿಮಮ್ 2 ಗಂಟೆಗೆ ಎದ್ಬಿಟ್ಟು ಸ್ನಾನ ಗೀನ ಎಲ್ಲ ಮಾಡ್ಕೊಬೇಕು. ಸೊ ನಾವು 2 ಗಂಟೆ 4 ಗಂಟೆಗೆ ಎದ್ದೇಳೋದೆಲ್ಲ ಕನಸಿನ ಮಾತು. ಸೊ ಅದಕ್ಕೆ ನಾನೇನು ಮಾಡಿದೆ, ನೈಟೇನೆ <laughs> ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಮಲ್ಕೊಂಡೆ. ತಂಪಾಗಿರುತ್ತೆ, ಬೆಳಗ್ಗೆ ಬೆಳಿಗ್ಗೆ ಎದ್ದ ಹೋದ ಅನ್ನೋ ಥರ ಇರೋಣ ಅಂತೇಳಿ ಹೋದೆ.
ನಕ್ಕನ್ ಕ್ರೇಜಿ.
ಆದರೆ ನಮ್ಮ ಹೇಳ್ದವ್ರೆ ನೆನ್ನೆನೆ 4 ಗಂಟೆಗೆ ಎದ್ದೇಳ್ತಾರೆ, 2 ಗಂಟೆಗೆ ಎದ್ದು ಸ್ನಾನ ಮಾಡ್ತಾರೆ ಅಂದ್ಕೊಂಡ್ರೆ ಬೆಳಗ್ಗೆ 6:30ಗೆ ಎದ್ದಿದ್ದಾರೆ.
ಆಯಿತು, ಆಮೇಲೆ?
ಅದನ್ನು ನಾನು ಕಾಲ್ ಮಾಡಿ ಎಲ್ಲಿದೆಯೋ ಅಂತ ಕೇಳಿದಾಗ ಆಲ್ರೆಡಿ ನಂದಿ ಬೆಟ್ಟದಲ್ಲಿದ್ದೀವಿ ಅಂತ ಕಾಮಿಡಿ ಮಾಡಿಕೊಂಡು ಆಮೇಲೆ ಎದ್ದು ಅವಾಗಿನ ಕಣ್ಣು ಉಜ್ಕೊಂಡು ಆಚೆ ಬರ್ತಾರೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಸೊ ಆಮೇಲೆ ಹೆಂಗಿದ್ರು ಲೇಟ್ ಆಗಿಬಿಟ್ಟಿದೆ, ನಾವು ಹೊರಡೋಕ್ಕೆಲ್ಲ 7, 7:30, 8 ಗಂಟೆ ಆಗೋಯ್ತು. ಹಂಗೋ ಹಿಂಗೋ ಹೋಗೋಣ ಅಂತ. ಮತ್ತು ಬೆಳಗ್ಗೆ ತಿಂಡಿ ಮಾಡೋಣ ಅಂಥೇಳಿ ಅಲ್ಲೇ ಹತ್ರದಲ್ಲಿದ್ದಿದ್ದು ಒಂದು ಹೋಗ್ತಾ ರೋಡಲ್ಲೇ ಒಂದು ಹೋಟ್ಲಿತ್ತು. ಸೊ ಅಲ್ಲೇ ನಿಲ್ಲಿಸ್ಬಿಟ್ಟು ಬೆಳಗ್ಗೆ ಅಲ್ಲೇ ತಿಂಡಿ ಮಾಡ್ಕೊಂಡ್ವಿ. ತಿಂಡಿ ಮಾಡಿಕೊಂಡು ಅಲ್ಲಿಂದ ರೈಡ್ ಸ್ಟಾರ್ಟ್ ಮಾಡಿದ್ವಿ. ಫೈನಲಿ ಬಂದು ನಂದಿ ಬೆಟ್ಟಕ್ಕೆ ಬಂದ್ವಿ. ಬಂದಿದ್ದು ಇಲ್ಲಿದ್ದಿದ್ದು ವೆದರ್ಗೆ ಯಾವುದೇ ಬೆಳಗ್ಗೆ ಬಂದಿರೋ ಥರನೇ ಫೀಲ್ ಆಯಿತು ಹೊರತು ಯಾವಾಗೋ ಮಧ್ಯಾಹ್ನ ಬಂದಿದ್ದೀವಿ ಅನ್ನೋ ಥರ ಫೀಲ್ ಆಗಲಿಲ್ಲ. ಆಲ್ಮೋಸ್ಟ್ ಆಗಿತ್ತು 9:30 10 ಗಂಟೆ ಹತ್ರ ಹತ್ರ ಆಗೋಗಿತ್ತು. ಸ್ಟಿಲ್ ಎಂಥ ಕೂಲಾಗಿತ್ತು ಅಂದರೆ ವೆದರ್ ನೋಡಿ ನೀವೇ. ಆ ವೆದರಲ್ಲಿ ಕೂತ್ಕೊಂಡು ಎಷ್ಟೊತ್ತು ಕಾಲ ಕಳೆದ್ವಿ ಅಂದರೆ ಮನೆಗೆ ಹೋಗ್ಬಾರ್ದು ಅನ್ನಿಸ್ಬಿಟ್ಟಿತ್ತು, ಅಷ್ಟು ಪೀಸ್ಫುಲ್ಲಾಗಿತ್ತು ಆ ವೆದರು. ಸೊ ಅದಕ್ಕೋಸ್ಕರನೇ ಬಂದ್ವಿ. ಬೆಳಗ್ಗೆ ನೋಡೋಣ, ಏನು ಸನ್ರೈಸ್ ನೋಡೋಣ ಅಂದ್ಕೊಂಡು ಬಂದ್ವಿ, ಆದರೆ ಮಿಸ್ ಆಗೋಯ್ತು. ಸ್ಟಿಲ್ ಈ ವೆದರ್ನ ಮಿಸ್ ಮಾಡ್ಕೊಳ್ಳೋಕ್ಕೆ ಇಷ್ಟ ಇರಲಿಲ್ಲ. ಸೊ ಅದಕ್ಕೋಸ್ಕರನೇ ಬಂದ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಮೈಂಡ್ ಬ್ಲೋಯಿಂಗ್. ಆ ವ್ಯೂ ನೋಡಿ ಎಷ್ಟು ಮಸ್ತಾಗಿದೆ ಅಂತ. ಎಷ್ಟೊತ್ತಾದರೂ ಇಲ್ಲೇ ಕುತ್ಕೊಬಿಡೋಣ, ಹೋಗೋದೇ ಬೇಡ ಅಂದ್ಬಿಟ್ಟು ಅನ್ನಿಸ್ಬಿಟ್ಟಿತ್ತು. ಹಂಗೆ ಒಂದು ಸ್ವಲ್ಪ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಂಗೆ ಒಂದು ಫೋಟೋನೂ ತೊಗೊಂಡ್ವಿ ನಾವು ಒಂದಿಷ್ಟು. ಅದೇ ಟೈಮಲ್ಲಿ ನಮ್ಮ ಹುಡುಗ ಐಸ್ ಕ್ರೀಮ್ ಕೇಳ್ದ, ಕೊಡ್ಸೋಣ ಅನ್ಸಿದ್ರು ಸುಮ್ಮನೆ ಒಂದು ಆಟ ಆಡ್ಸೋಣ ಅಂತೇಳಿ ಅಲ್ಲೊಂದಿಷ್ಟು ಜನ ಹುಡುಗೀರು ಕೂತಿದ್ರು. ಅವ್ರ ಹತ್ರ ಹೋಗ್ಬಿಟ್ಟು ನಮ್ಮ ಚಿಕ್ಕಗೆ ಚಿಕ್ಕಿ ಆಗ್ತೀರಾ ಅಂತ ಕೇಳು ಅಂತ ಹೇಳಿದೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ನೋಡಿ ಏನು ಮಾಡ್ತಾನೆ ಅಂತ.
ಇಲ್ಲ.
ಯಾಕೆ ಕೇಳ್ಕೊಬ? ಏ ಇವ್ರು ಕೇಳಿದ್ರು ಕೇಳ್ತಾನೆ. ಏ ಬೇಡ ಬಾರು ಅಪ್ಪು, ಆಮೇಲೆ ಹಂಗೆ ಕೇಳ್ಬಿಟ್ಟು ಚಪ್ಪಲಿ ಗಿಪ್ಲಿ ತಗೊಂಬಿಟ್ಟರು. ನಿಜವಾಗ್ಲೂ ಕೇಳ್ಕೊಬರ್ತೀಯಾ? ಹಾಂ, ಹೋಗಿ ಏನಂತ ಕೇಳಬೇಕು? ಏನಂತ ಕೇಳ್ತೇಳು?
ಚಿಕ್ಕ ಆಗ್ತೀರ ಅಂತೀನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹಾಂ, ಅವಾಗ ಏನು ಚಿಕ್ಕಿ ಅಂದರೆ?
ನೀವೇ ಅಂತೀನಿ.
ಹಾಂ, ಅದು ಏನು ಚಿಕ್ಕಿ ಹಾಕ್ತೀರಾ ಅಂತ ಕೇಳಿದ್ರೆ
ಚಿಕ್ಕ ಮಜಾ ಆಗ್ತೀರ ಅಂತ.
Thank you thank you ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ಹಿಂಗೆ ಕೇಳ್ತೀಯಾ? ಅಪ್ಪು ಅಪ್ಪು ಆಯ್ತು ಹೋಗಪ್ಪ, ಆಯ್ತು ಹೋಗು, ಆಯ್ತು ಹೋಗು. ಏನು ಮಾಡ್ತಾನೆ ನೋಡೋಣ. ಇರೋ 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 ಹೋಗಿ. ಯಾರು ಕನ್ನಡ ಬರ್ತಾ ಇರಲ್ಲ, ಇರೋ. Prank prank. Appu ಏನಾಯ್ತು? ಏಯ್ ಬಾರ ಇಲ್ಲಿ, ಬಾರ ಇಲ್ಲಿ, ಬಾ ಈ ಕಡೆ, ಹಿಂಗಾಸ್ ಬಾ. ಇವಾಗ ನಿನಗೆ ಐಸ್ ಕ್ರೀಮ್ ಬೇಕಾ ಬೇಡವಾ?
ಐಸಿಮು.
ಹಂಗಾರೆ ನನಗೆ ಚಿಕ್ಕಿನ ರೆಡಿ ಮಾಡ್ಕೊಡ್ಬೇಕು ನೀನು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹೋಗಿ ಕೇಳ್ಕೊಂಬಾ, ನನಗೆ ಚಿಕ್ಕಿ ಹಾಕ್ತೀರಾ ನನಗೆ ಚಿಕ್ಕಿ ಹಾಕ್ತಿ. ಯಾರು ಚೆನ್ನಾಗವ್ರೋ ಅವ್ರನ್ನ ಕೇಳು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಯಾರು ಚೆನ್ನಾಗವ್ರೋ ಅವ್ರನ್ನ ಕೇಳು. ಕೇಳಿದ್ರೆ ವ್ಲಾಗ್ ಮಾಡ್ತಾಯಿದ್ವಿ ಅಂತ ಹೇಳ್ಬಿಡು. ನೋಡೋಣ ಏನು ಮಾಡ್ತಾನೆ. ಏ ಹೋಗ್ಬಾ ಹೋಗ್ಬಾ, ಹಾಂ ಹೋಗ್ಬಾ, ಆಯಿತು ಆಯಿತು ನೋಡ್ತೀನಿ, ಹೋಗ್ಬಾ. ಆಯಿತು ಹೋಗ್ಬಾ,
ಹೋಗಿ ಹೇಳೇ ಬಿಡೋನು. ಆದರೆ ನಮ್ಮಣ್ಣ ಅಂದರೆ ಅವ್ರ ಅಪ್ಪ ಅಮ್ಮ ಇಬ್ಬರೂ ಬೇಡ ಅಂತೇಳಿ ಅವನ್ನ ಕರೆದ್ಬಿಟ್ರು, ಸುಮ್ಮನಾಗ್ಬಿಟ್ಟ.
ಆಯ್ತು ಹೋಗ್ಬಾರು.
ಅದಾದಮೇಲೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಂದ್ವಿ. ಬರೋ ಟೈಮಲ್ಲಿ ಅಲ್ಲಿ ಲಾಸ್ಟ್ ಟೈಮ್ ಬಂದಾಗ ನಮಗೊಂದು ಡಾಬಾ ಇಷ್ಟ ಆಗಿತ್ತು. ಆ ಡಾಬಾದಲ್ಲಿ ಸಖತ್ತಾಗಿರೋ ಟೇಸ್ಟಾಗಿರೋ ಫುಡ್ ಎಲ್ಲ ಫೆಸಿಲಿಟಿ ಸಿಕ್ಕಿತ್ತು. ಸೊ ಅದೇ ಡಾಬಾಗೆ ಹೋಗೋಣ ಅಂದ್ಬಿಟ್ಟು ದೊಡ್ಡಬಳ್ಳಾಪುರ ನಿಯರ್ ಬೈ ಇದೆ ಅದು ಡಾಬಾ. ಡಾಬಾ ಹೆಸರು ಮರ್ತೋಗಿದ್ದೀನಿ, ಅದು ಮೆನ್ಷನ್ ಮಾಡಿರ್ತೀನಿ ನೋಡ್ಕೊಳ್ಳಿ. ಸೊ ಅಲ್ಲಿ ಗಾಡಿ ನಿಲ್ಲಿಸಿದೆ, ಹಂಗೆ ನಿಮಗೆಲ್ಲ ಗಾಡಿ ತೋರಿಸಿಲ್ಲಲ್ಲ, ಸೊ ಫುಲ್ ವ್ಯೂನಲ್ಲಿ ಗಾಡಿನ ತೋರಿಸ್ತೀನಿ, ಒಂದ್ಸಲ ನೋಡ್ಕೊಂಬಿಡಿ.
ಊಟ ಎಲ್ಲ ಆದಮೇಲೆ ಮತ್ತೆ ಮನೆ ಕಡೆ ಹೊರಟ್ವಿ. ಹೊರಡೋ ಟೈಮಲ್ಲಿ ನಾನು ನಮ್ಮ ಅಣ್ಣ ಅದಕ್ಕೆ ಕೇಳಿದೆ, ಅಯ್ಯೋ ಗಾಡಿ ತೊಗೊಂಡಾಗಿಂದ ಒಂದೂ ಫೋಟೋ ತೊಗೊಂಡಿರಲಿಲ್ಲ ನಾನು. ಸೊ ಅದಕ್ಕೆ ಒಂದಿಷ್ಟು ವೀಡಿಯೋಗಳು ಮಾಡ್ಕೊಳ್ಳೋಣ, ಫೋಟೋ ತೊಗೊಳ್ಳೋಣ ಅಂದ್ಬಿಟ್ಟು ಅವ್ರನ್ನ ಕೇಳಿದೆ. ಸೊ ಅದಕ್ಕೆ ಫೋಟೋಗಳು ತೆಗೆದ್ರು ಒಂದಿಷ್ಟು. ಫೋಟೋ ತೆಗೆದಾದ್ಮೇಲೆ ಒಂದು ವೀಡಿಯೋ ಮಾಡೋಣ ನೀವು ಅಂದ್ಬಿಟ್ಟು ನಮ್ಮ ಅತ್ತಿಗೆನ ಗಾಡೀಲಿ ಹಿಂದ್ಗಡೆ ಉಲ್ಟಾ ಕೂರಿಸ್ಬಿಟ್ಟು ವೀಡಿಯೋ ಮಾಡೋಕ್ಕೆ ಕೂರಿಸಿ ಹೇಳಿದ್ವಿ. ಸೊ ಅವರು ವೀಡಿಯೋ ಮಾಡೋಕ್ಕೆ ಹೆಂಗೆ ಮಾಡಿದ್ರು ಅಂತ ನೋಡಿ ನೀವು ಒಂದು ಸ್ವಲ್ಪ.
ನಿಧಾನಕ್ಕೆ ಮೂವ್ ಮಾಡು. ಹ್ಞೂ, ನಿಧಾನಕ್ಕೆ ಹೋಗು ಮನುಷ್ಯ, ಮನುಷ್ಯ ನಿಧಾನ.
ಪಾಪ ಅವರಿಗೆ ಕಂಫರ್ಟಬಲಾಗಿ ಕುತ್ಕೊಂಡು ಆ ಥರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸ್ಟಿಲ್ ಅವರು ವೀಡಿಯೋ ಮಾಡ್ತಾಯಿದ್ರು. ನಾನು ಸ್ವಲ್ಪ ಮುಂದೋಗು ಮುಂದೋಗು ಅಂತ ಹೇಳ್ತಾಯಿದ್ದೆ.
ಮಾಡ್ತಾನೆ, ಸುಮ್ಮನೆ ಇರು ನೀನು. ಮಶ ಹೋಗ್ಬೇಕಂತ ಹೋಗ್ ಒಂದ್ ಸ್ವಲ್ಪ ಸ್ಪೀಡಾಗಿ.
ಸೊ ವೀಡಿಯೋ ಎಂಡ್ ಮಾಡೋ ಟೈಮ್ ಬಂತು. ಸೊ ವೀಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಒಂದು ಲೈಕ್ ಮಾಡಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಒಂದೊಳ್ಳೆ ವೀಡಿಯೋ ಜೊತೆನೇ ನಿಮಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ನನ್ನ ಮಿಸ್ ಮಾಡ್ಕೋತಾ ಇರಿ. Thank you, tata, bye bye. ಹಾಂ, ಒಂದು ನಿಮಿಷ, ಸಬ್ಸ್ಕ್ರೈಬ್ ಮಾತ್ರನೇ ಮಾಡ್ಕೋಬೇಡಿ, ಜೊತೆ ಹಾಗೆ ಬೆಲ್ಲೈಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿಬಿಟ್ಟು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋ ನಾನು ಹಾಕಿದ್ರೆ ನಿಮ್ಗೆ ಇಮಿಡಿಯೇಟಾಗಿ ಗೊತ್ತಾಗುತ್ತೆ. ಸೊ ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋನಲ್ವಾ, ಸ್ವಲ್ಪ ಸಪೋರ್ಟ್ ಮಾಡಿ, ಓಕೆನಾ?